Sandalwood star ವಿರುದ್ಧ ಕೇಳಿಬಂತು ಆರೋಪ. ಚಿತ್ರ ರಿಲೀಸ್ ಹೊತ್ತಲೇ ಬಿಗ್ ಸ್ಟಾರ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಚಿತ್ರದ ವಿರುದ್ಧ ದೂರು ಕೊಟ್ಟಿದ್ದಾರೆ ವನ್ಯಜೀವಿ ಸಂರಕ್ಷಣಾ ಒಕ್ಕೂಟ. ಕಳೆದೆರಡು ದಿನಗಳ ಹಿಂದೆ ರಿಲೀಸ್ ಆಗಿದ್ದ ಚಿತ್ರದ ಟ್ರೇಲರ್, ಆದ್ರೀಗ ಬಿಗ್ ಸ್ಟಾರ್ಗೆ ಸಂಕಷ್ಟವೊಂದು ಎದುರಾಗಿದೆ. ಸ್ಯಾಂಡಲ್ವುಡ್ ಸ್ಟಾರ್ ವಿರುದ್ಧ ಕೇಳಿಬಂತು ಆರೋಪ. ಟ್ರೇಲರ್ ರಿಲೀಸ್ ಆದ 2 ದಿನಗಳ ಬಳಿಕ ಈಗ ಚಿತ್ರದ ವಿರುದ್ಧ ದೂರು ದಾಖಲಾಗಿದೆ. ಚಿತ್ರ ರಿಲೀಸ್ ಹೊತ್ತಲ್ಲಿ ಈಗ ಬಿಗ್ ಸ್ಟಾರ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ವನ್ಯಜೀವಿ ಸಂರಕ್ಷಣಾ ಒಕ್ಕೂಟದಿಂದ ಈಗ ದೂರು ದಾಖಲಾಗಿದೆ. ಕಳೆದ 2 ದಿನಗಳ ಹಿಂದೆ ಚಿತ್ರದ ಟ್ರೇಲರ್ ರಿಲೀಸ್ ಆಗಿತ್ತು. ಚಿತ್ರದ ನಟನ ವಿರುದ್ಧ ಈಗ ಆರೋಪ ಕೇಳಿ ಬಂದಿದೆ. ಕಳೆದೆರಡು ದಿನಗಳ ಹಿಂದೆ ಟ್ರೇಲರ್ ರಿಲೀಸ್ ಆದ ಬೆನ್ನಲ್ಲೇ ಈಗ ಆರೋಪ ಕೇಳಿ ಬಂದಿದೆ. ಯಾವ ನಟನ ವಿರುದ್ಧ ಆರೋಪ ಕೇಳಿ ಬಂದಿರೋದು? ಸ್ಯಾಂಡಲ್ವುಡ್ ನ ಬಿಗ್ ಸ್ಟಾರ್ ವಿರುದ್ಧ ಆರೋಪ ಕೇಳಿ ಬಂದಿದೆ. 2 ದಿನಗಳ ಹಿಂದಷ್ಟೇ ಟ್ರೇಲರ್ ರಿಲೀಸ್ ಆಗಿತ್ತು. ಆದ್ರೀಗ ಟ್ರೇಲರ್ ನಲ್ಲಿ ಒಂದಷ್ಟು ಡೈಲಾಗ್ ವಿರುದ್ಧ ಆರೋಪ ಕೇಳಿ ಬರ್ತಾ ಇದೆ. ಯಾವ ನಟನ ವಿರುದ್ಧ ಆರೋಪ ಕೇಳಿ ಬಂದಿರೋದು, ಯಾಕಾಗಿ, ಏನು ಸಂಕಷ್ಟ ಅದು? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿರುದ್ಧ ಮತ್ತೊಂದು ಆರೋಪ ಕೇಳಿ ಬಂದಿದೆ. ದರ್ಶನ್ ಮೇಲೆ ಗರಂ ಆಗಿದ್ದಾರೆ ವನ್ಯಜೀವಿ ಸಂರಕ್ಷಣಾ ಒಕ್ಕೂಟದವರು. ರಾಜ್ಯಪಾಲರು ಮತ್ತು ಸಿಎಂ ಸಿದ್ದರಾಮಯ್ಯಗೆ ಇದರ ಬಗ್ಗೆ ದೂರನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಕಾಟೇರ ಚಿತ್ರದಲ್ಲಿ ಅಪಕ್ವ ಸಂಭಾಷಣೆಯ ಆರೋಪ ಕೇಳಿಬಂದಿದೆ. ಹಾಗಾಗಿ ಆ ಚಿತ್ರದಲ್ಲಿರುವಂತಹ ಆ ಡೈಲಾಗ್ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಕೂಡ ಈ ಒಂದು ಟ್ರೇಲರ್ ರಿಲೀಸ್ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿರುದ್ಧ ಈಗ ಆರೋಪ ಕೇಳಿಬಂದಿದೆ. ಕಾಟೇರ ಚಿತ್ರದ ಟ್ರೇಲರ್ನಲ್ಲಿ ವನ್ಯಜೀವಿಗಳ ವಿರುದ್ಧ ಒಂದು ಡೈಲಾಗ್ ಇದೆ ಅನ್ನುವಂತಹ ಕಾರಣಕ್ಕೆ ಈಗ ವನ್ಯಜೀವಿ ಸಂರಕ್ಷಣಾ ಒಕ್ಕೂಟ ದೂರನ್ನ ಕೊಟ್ಟಿದೆ. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಚಿತ್ರದಲ್ಲಿ ಅದರಲ್ಲೂ ಕೂಡ ರಿಲೀಸ್ ಆಗಿರುವಂತಹ ಟ್ರೇಲರ್ ನಲ್ಲಿ ಬಂದಿರುವಂತಹ ಡೈಲಾಗ್ ಏನಿದೆ, ಆ ಡೈಲಾಗ್ ವನ್ಯಜೀವಿಗಳ ಸಂರಕ್ಷಣೆಗೆ ವಿರುದ್ಧವಾಗಿದೆ ಅನ್ನುವಂತಹ ಕಾರಣಕ್ಕೆ ಚಿತ್ರತಂಡದ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ.
ಟ್ರೈಲರ್ನ ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಬಂದಿದ್ದಾರೆ. ಮುಖ್ಯಮಂತ್ರಿಗಳ ಮುಖಾಂತರ ಅಧಿಕೃತವಾಗಿ ಅದನ್ನ ರಿಲೀಸ್ ಮಾಡಿದ್ದಾರೆ. ಅದ್ರಲ್ಲಿ ಒಂದು ಡೈಲಾಗ್ ಬರ್ತದೆ, ಇವರೆಲ್ಲ ಹಾವುಗಳಿದ್ದಂಗೆ, ವಿಷ ಇಲ್ಲದ ಹಾವುಗಳನ್ನು ಹಿಡೀರಿ, ವಿಷ ಇರುವಂಥ ಹಾವುಗಳನ್ನು ಒಡೆಯಿರಿ. ಒಡೆಯಿರಿ ಅಂತ ಅಂದರೆ ಏನೋದ್ರ ಅರ್ಥ, ಸಾಯಿಸೋದಕ್ಕೆ ಪ್ರಚೋದನೆ ಕೊಟ್ಟಂಗೆ ಅಥವಾ ಪ್ರಾಣಿ ಹಿಂಸೆಗೆ ಪ್ರಚೋದನೆ ಕೊಟ್ಟಂಗೆ. ಮತ್ತು ಹಾವುಗಳನ್ನೆಲ್ಲ ಭಾರತೀಯ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಲ್ಲಿ is highly protected species ಅಂತ ಡಿಕ್ಲೇರ್ ಮಾಡಿರೋದ್ರಿಂದ ಮತ್ತೆ ಹಾವುಗಳನ್ನ ಕೂಡ ನಮ್ಮ ಭಾರತ ದೇಶದಲ್ಲಿ ಬರೀ ಹಾವುಗಳನ್ನಾಗಿ ನೋಡೋದಿಲ್ಲ, ಅದನ್ನ ಧಾರ್ಮಿಕವಾಗೂ ಕೂಡ ನಾವು ನೋಡ್ತೀವಿ. ವಿಷ ಇರೋ ಹಾವುಗಳನ್ನೆಲ್ಲ is highly protected species ಅಂತ Government of India 2021 ಅಮೆಂಡ್ಮೆಂಟ್ ಅಲ್ಲೇ ಹೇಳಿದ್ದಾರೆ. All venomous snakes is protected in schedule 1. ಈ ತರ ಹಾವುಗಳನ್ನೆಲ್ಲ ಒಡೀರಿ ಅನ್ನೋದು ಮತ್ತೆ ಅಭಿಮಾನಿಗಳಿಗೆ ಮತ್ತೆ ಅವ್ರನ್ನ ಫಾಲೋವರ್ಸ್ಗೆ ಮತ್ತೆ ಅಭಿಮಾನಿಗಳಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಆ ಡೈಲಾಗ್ನಿಂದ ಒಡೆಯೋದಕ್ಕೆ ಮತ್ತೆ ಅದನ್ನ ಹಿಂಸೆ ಕೊಡೋದಕ್ಕೆ ಪ್ರಚೋದನೆ ಕೊಟ್ಟಂತಹ ಹೇಳಿಕೆ ಆಗ್ತದೆ. ಇದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತ ಮಿನಿಸ್ಟ್ರುಗಳಿಗೆ ಮತ್ತೆ ಫಿಲಿಂ ಚೇಂಬರ್ನವ್ರಿಗೆಲ್ಲ ರಾತ್ರಿನೇ ನಾವು ವನ್ಯಜೀವಿ ಸಂರಕ್ಷಣಾ ಒಕ್ಕೂಟದ ಪರವಾಗಿ ದೂರು ದಾಖಲಿಸಿದೀವಿ. ಈ ತಕ್ಷಣವೇ ಅದಕ್ಕೆ ನೀಡಿರುವಂತಹ ಫಿಲಿಂ ಚೇಂಬರ್ ಸರ್ಟಿಫಿಕೇಟ್ ಏನ್ ಕೊಟ್ಟಿದ್ದಾರೆ ಸೆನ್ಸರ್ ಬೋರ್ಡ್ನವರು, ಆ ಸೆನ್ಸರ್ ಅಲ್ಲಿ ಈ ಡೈಲಾಗ್ನ ರದ್ದುಪಡಿಸಿ ಅಂತ ನಾವು ದೂರು ಕೊಟ್ಟಿದ್ದೀವಿ ಸರ್.
ಸರ್, ಈಗ ರಿಲೀಸ್ ಮಾಡಿದಂಥವ್ರು ಎಲ್ಲರೂ ಕೂಡ ಭಾಗಿದಾರರೇ ಆಗ್ತಾರೆ. ಸಿಎಂ ವಿರುದ್ಧನೂ ದೂರು ಕೊಡ್ತೀರಾ?
ಸರ್, ಖಂಡಿತ ಇದು ರಿಲೀಸ್ ಯಾರ್ಯಾರು ಓಪನ್ ಮಾಡಿದ್ದಾರೆ ಅನ್ನೋದಕ್ಕಿಂತ ಸೆನ್ಸರ್ ಮಂಡಳಿಗೆ ಇದ್ರ ಬಗ್ಗೆ ಅರಿವಿರಬೇಕಾಗಿತ್ತು. ಸೆನ್ಸರ್ ಮಂಡಳಿ ಒಂದು ಪ್ರಾಣಿಗಳ ಬಗ್ಗೆ ಅಥವಾ ಪ್ರಚೋದನೆ, ಇವಾಗ ಆಲ್ರೆಡಿ ನಶಿಸಿ ಹೋಗ್ತಾ ಇರುವಂತಹ ಜೀವರಾಶಿಲಿ ಎಲ್ಲ ಅರಣ್ಯಗಳನ್ನ ಒತ್ತುವರಿ ಮಾಡಿ ಅಲ್ಪ ಸ್ವಲ್ಪ ಉಳಿದಿರೋದಕ್ಕೂ ಕೂಡ ನೀವು ಒಡೀರಿ ಒಡೀರಿ ಅನ್ನೋ ಪ್ರಚೋದನೆ ಪ್ರಾಣಿಗಳ ಮೇಲೆ ನೀವು ಹೇಳೋದಾದ್ರೆ ಅಭಿಮಾನಿಗಳು ಅದನ್ನ ಫಾಲೋ ಮಾಡೋದ್ರಿಂದ ಅದು ಹೆಚ್ಚು ಪ್ರಾಣಿ ಹಿಂಸೆಗೆ ಅದು ಪ್ರಚೋದನೆ ಕೊಟ್ಟಂಗಾಗುತ್ತೆ.
ಭವ್ಯ.
ಅದು IPCಲೂ ಕೂಡ ಅದನ್ನ ಉಲ್ಲಂಘನೆ, IPC ಕೂಡ ಉಲ್ಲಂಘನೆ ಆಗ್ತದೆ, ವೈಲ್ಡ್ ಪ್ರೊಟೆಕ್ಷನ್ ಆಕ್ಟ್ ಕೂಡ ಉಲ್ಲಂಘನೆ ಆಗ್ತದೆ, ಪ್ರಾಣಿ ಹಿಂಸೆ ತಡೆ ಕಾಯ್ದೆನೂ ಕೂಡ ಉಲ್ಲಂಘನೆ ಆಗ್ತದೆ.
ಸರ್, ಇಲ್ಲಿ ಖುದ್ದು ಸಿದ್ದರಾಮಯ್ಯನವರೇ ರಾಜ್ಯ ವನ್ಯ ಜೀವಿ ಸಂರಕ್ಷಣಾ ಮಂಡಳಿ ಅಧ್ಯಕ್ಷರು ಆಗಿರೋದ್ರಿಂದ ಅವ್ರ ಮೇಲೆ ಏನಾದ್ರು ದೂರು ಕೊಡ್ತೀರಾ ಅಂತ ಕೇಳ್ತಿರೋದು ಸರ್.
ಸರ್, ನಾವು ರಾಜ್ಯಪಾಲರಿಗೂ ಕೂಡ ಮೇಲ್ ಹಾಕಿದ್ದೀವಿ.
ಅಲ್ಲಿ ಕಾಟೇರ cinema ಅಂತ ಮಾತಾಡಿದ್ದೀನಿ.
ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ವನ್ಯಜೀವಿ ಮಂಡಳಿಯ ಅಧ್ಯಕ್ಷರು ಆಗಿರುವುದರಿಂದ ಅವರಿಗೆ.
ಎಸ್, ದರ್ಶನ್ ಅವರು ನಟಿಸಿರುವಂತಹ ಈ ಕಾಟೇರ ಚಿತ್ರದ ವಿರುದ್ಧ ದೂರು ಕೇಳಿ ಬಂದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗಾಗಲೇ ಕಾಟೇರ ಚಿತ್ರದ ಸಾಂಗ್ಸ್ ಮತ್ತೆ ಟ್ರೇಲರ್ ಕೂಡ ರಿಲೀಸ್ ಆಗಿದೆ. ಅದರ ಬೆನ್ನಲ್ಲೇ ಡೈಲಾಗ್ ನ ವಿರುದ್ಧ ಆಕ್ರೋಶ ಕೇಳಿ ಬರ್ತಾ ಇದೆ. ಅದೇ ರೀತಿಯಾಗಿ ಚಿತ್ರದ ವಿರುದ್ಧ ದೂರನ್ನ ಕೂಡ ದಾಖಲು ಮಾಡಿದ್ದಾರೆ. ನಿಜಕ್ಕೂ ಕೂಡ ಇರುವಂತಹ ಡೈಲಾಗ್ ಏನು, ಈಗ ಕೇಳಿ ಬರ್ತಾ ಇರುವಂತಹ ಆರೋಪ ಏನು ಅಂತ?
ಹೌದು ಸೌಖ್ಯ, ಇತ್ತೀಚಿನ ದಿನಗಳಲ್ಲಿ ಅಂತಂದ್ರೆ ದರ್ಶನ್ ಅವರು ಸದಾ ಒಂದಲ್ಲ ಒಂದು ವಿಷಯಗಳ ಮೂಲಕವಾಗಿ ಸುದ್ದಿಗೆ ಬರ್ತಾ ಇರುವಂತದ್ದು ಬಹಳ ಚರ್ಚೆಗ್ರಾಸವಾಗಿರುವಂತದ್ದು. ಕಳೆದ ಒಂದು 2 ತಿಂಗಳ ಹಿಂದೆ ಅಷ್ಟೇ ಅಂತಂದ್ರೆ ಹುಲಿ ಉಗುರು ಪ್ರಕರಣದಲ್ಲೂ ಕೂಡ ಅಂತಂದ್ರೆ ದರ್ಶನ್ ಅವರ ಹೆಸರು ಕೇಳಿ ಬಂದಿತ್ತು. ಆವಾಗ ಅಂತಂದ್ರೆ ಪೊಲೀಸ್ ಫಾರೆಸ್ಟ್ ಆಫೀಸರ್ಗಳು ಕೂಡ ಅಂತಂದ್ರೆ ಅವರ ಮನೆಗೆ ಹೋಗಿ ಅಂತಂದ್ರೆ ವಿಚಾರಣೆಯನ್ನು ಕೂಡ ಮಾಡಿದ್ರು. ಇದೀಗ ಏನಂತಂದ್ರೆ ಮತ್ತೆ ವನ್ಯಜೀವಿಗಳಿಗೆ ಧಕ್ಕೆ ಆಗುವಂತಹ ಒಂದು ಡೈಲಾಗ್ ಅನ್ನ ತಮ್ಮ ಸಿನಿಮಾದಲ್ಲಿ ಬಳಸ್ಕೊಂಡಿದ್ದಾರೆ ಅಂತಕ್ಕಂತಹ ಒಂದು ದೂರಿನ ಮೇರೆಗೆ, ಒಂದು ಆರೋಪದ ಮೇರೆಗೆ ಅಂತಂದ್ರೆ ವನ್ಯಜೀವಿ ಸಂರಕ್ಷಣಾ ಕೆಲ ಪ್ರೇಮಿಗಳು ಅಂತಂದ್ರೆ ದರ್ಶನ್ ಅವರ ವಿರುದ್ಧ ಒಂದು ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಮುಂದಾಗಿರುವಂತದ್ದು. ಆ ಸಿನಿಮಾದಲ್ಲಿ ಇರುವಂತಹ ಡೈಲಾಗ್ ಅಂತಂದ್ರೆ ಕಚ್ಚುವ ಹಾವುಗಳನ್ನ ಹೊಡೆಯಿರಿ, ಕಚ್ಚದೇ ಇರುವ ಹಾವುಗಳನ್ನ ಹಿಡೀರಿ ಅಂತಕ್ಕಂತಹ ಒಂದು ಡೈಲಾಗ್ ಏನಿದೆ, ಈ ಒಂದು ಡೈಲಾಗ್ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಯಾಕೆ ಈ ರೀತಿಯಾಗಿ ದರ್ಶನ್ ಅವರು ಕೂಡ ಅಂತಂದ್ರೆ ಒಬ್ಬ ಪ್ರಾಣಿ ಪ್ರಿಯರು, ವನ್ಯಜೀವಿ ಪ್ರಾಣಿಗಳನ್ನ ಕೂಡ ಅಂತಂದ್ರೆ ತಮ್ಮ ಮನೆಯಲ್ಲಿ ಸಾಕಿಕೊಂಡಿದ್ದಾರೆ, ಆದ್ರೂ ಇಂತಹ ಡೈಲಾಗ್ ಅನ್ನ ಬಳಸ್ತಕ್ಕಂಥದ್ದು ಏನು ಸಂದೇಶ ಕೊಡ್ತಾರೆ ಜನಗಳಿಗೆ? ಮತ್ತು ದರ್ಶನ್ ಅವ್ರದ್ದೇ ಆದಂತಹ ಒಂದು ಸಾಕಷ್ಟು ದೊಡ್ಡ ಫ್ಯಾನ್ ಫಾಲೋವರ್ಸ್ ಇರೋದ್ರಿಂದಾಗಿ ಈ ಒಂದು ಸಂದೇಶ ಏನು ಹೋಗುತ್ತೆ ಅಂತಕ್ಕಂಥದ್ದು ಕೂಡ ದರ್ಶನ್ ಅವರು ಒಂದು ಬಾರಿ ಯೋಚನೆ ಮಾಡ್ಬೇಕಾಗಿತ್ತು ಅಂತಕ್ಕಂತಹ ಮಾತನ್ನು ಕೂಡ ಅಂತಂದ್ರೆ ಇಲ್ಲಿ ವನ್ಯಜೀವಿ ಸಂರಕ್ಷಣಾ ಪ್ರೇಮಿಗಳು ಹೇಳ್ತಾ ಇರುವಂತದ್ದು. ಈಗಾಗಲೇ ಏನಂತಂದ್ರೆ ಈ ಒಂದು ಕಾಟೇರ cinema ಗೆ ಅಂತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಟ್ರೈಲರ್ ಲಾಂಚ್ ಮಾಡುವಂತಹ ಸಂದರ್ಭದಲ್ಲಿ ಹೋಗಿದ್ರು. ಸ್ವತಃ ವನ್ಯಜೀವಿ ಸಂರಕ್ಷಣಾ ಒಂದು ನಿಗಮದ ಅಧ್ಯಕ್ಷರಾಗಿರುವಂತಹ ಏನು ಈ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಇವರು ಅಂತಂದ್ರೆ ಈ ಒಂದು cinema ದ ಡೈಲಾಗ್ಗೆ ಈ ಡೈಲಾಗ್ ಇದ್ರೂ ಕೂಡ ಅಂತಂದ್ರೆ ಈ ರೀತಿಯಾಗಿ ವನ್ಯಜೀವಿಗಳಿಗೆ ಧಕ್ಕೆ ಆಗುವಂತಹ ಒಂದು ಡೈಲಾಗ್ ಇದ್ರೂ ಕೂಡ ಅಂತಂದ್ರೆ ಯಾವ ರೀತಿಯಾಗಿ ಈ ಒಂದು cinema ಗೆ ಒಂದು ದರ್ಶನ್ ಇದು ಸಿದ್ದರಾಮಯ್ಯನವರು ಹೋದ್ರು ಅಂತಕ್ಕಂತಹ ಪ್ರಶ್ನೆ ಕೂಡ ಇಲ್ಲಿ ಏನಂತಂದ್ರೆ ವನ್ಯಜೀವಿ ಸಂರಕ್ಷಣಾ ಪ್ರೇಮಿಗಳು ಹೇಳ್ತಾ ಇರುವಂತದ್ದು. ಈಗಾಗಲೇ ಅಂತಂದ್ರೆ ವನ್ಯಜೀವಿಗಳ ಅಳಿವು ಉಳಿವಿನ ಅಂಚಿನಲ್ಲಿ ಇರುವಂತಹ ಸಂದರ್ಭದಲ್ಲಿ ಇಂತಹ ಹೇಳಿಕೆಗಳು ಕೊಡುವಂತದ್ದು ಮತ್ತು ಮುಖ್ಯಮಂತ್ರಿಗಳೇ ಖುದ್ದಾಗಿ ಅಂತಂದ್ರೆ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಕೂಡ ಇಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಈಗಾಗಲೇ ಈ ಹಿನ್ನೆಲೆಯಲ್ಲಿ ಅಂತಂದ್ರೆ ದರ್ಶನ್ ಅವರ ವಿರುದ್ಧ ಕೂಡ ಅಂತಂದ್ರೆ ಫಿಲಂ ಚೇಂಬರ್ ಅಲ್ಲೂ ಕೂಡ ಅಂತಂದ್ರೆ ದೂರು ದಾಖಲಿಸಿರುವಂತದ್ದು. ಆ ಫಿಲಂ ಚೇಂಬರ್ ಅವರು ಕೂಡ ಅಂತಂದ್ರೆ ಈ ಬಗ್ಗೆ ಏನು ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದು ಕಾದು ನೋಡಬೇಕಾಗಿರುವಂತದ್ದು. ಮತ್ತು ಸಿದ್ದರಾಮಯ್ಯನವರ ವಿರುದ್ಧವೂ ಕೂಡ ಅಂತಂದ್ರೆ ಈಗಾಗಲೇ ರಾಜ್ಯಪಾಲರಿಗೂ ಈ ಒಂದು ವನ್ಯಜೀವಿ ಸಂರಕ್ಷಣಾ ಪ್ರೇಮಿಗಳು ಕೂಡ ಅಂತಂದ್ರೆ ದೂರನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಇದಕ್ಕೆ ಏನು ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದು ಕೂಡ ಕಾದು ನೋಡಬೇಕಾಗಿರುವಂತದ್ದು. ಸೌಖ್ಯ.
Thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ನಲ್ಲಿ ಸೆನ್ಸಾರ್ ಮಂಡಳಿ ಇದ್ರ ಬಗ್ಗೆ ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ಳುತ್ತೆ, ಆ ಡೈಲಾಗ್ ಅಂದ್ರೆ ಆ ಸಂಭಾಷಣೆಗೆ ಕತ್ತರೀಕರಣ ಪ್ರಯೋಗವನ್ನ ಮಾಡುತ್ತಾ ಅಥವಾ ಸಂಭಾಷಣೆಯನ್ನ ಚಿತ್ರದಲ್ಲಿ ಹಾಗೆ ಬಿಟ್ಕೊಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ.